ಇನ್ನು ತಿಮರೋಡಿ ವಿರುದ್ಧ ಜಾತಿ ನಿಂದನೆ ಕೇಸನ್ನ ಹಾಕಬೇಕು ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಬುರುಡೆ ಗ್ಯಾಂಗರಿಂದ ದಲಿತ ಕುಟುಂಬವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ದಲಿತ ಸಮುದಾಯದವರು ಹರಕೆ ಕುರಿಗಳಾಗಿದ್ದಾರೆ. ಚಿನ್ನಯ್ಯನನ್ನ ಅದೇ ರೀತಿ ಬಳಕೆ ಮಾಡಿಕೊಳ್ಳಲಾಗಿದೆ. ಹೀಗಾಗಿ ತಿಮರೋಡಿ ಅಂಡ್ ಗ್ಯಾಂಗ್ ಇವರನ್ನ ಬಂಧಿಸಬೇಕು ಅಂತ ಹೇಳಿ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ. ತಿಮರೋಡಿ ಗ್ಯಾಂಗ್ ಲೆಕ್ಕಾಚಾರ ಎಲ್ಲ ತಲೆಕೆಳಗಾಗಿದೆ. SIT ಈಗ ಎಲ್ಲರಿಗೂ ಶಿಕ್ಷೆ ನೀಡೋ ಕೆಲಸ ಮಾಡಬೇಕು ಅಂತ ಬೆಂಗಳೂರಿನಲ್ಲಿ ಪರಿಷತ್ ವಿಪಕ್ಷ ನಾಯಕ ನಾರಾಯಣಸ್ವಾಮಿ, ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ.
ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಅವರ ಜೊತೆಲಿದ್ದೇನೆ. ಸರ್, ಈಗ ಧರ್ಮಸ್ಥಳದ ವಿಚಾರದಲ್ಲಿ ನಮ್ಮ ರಿಪಬ್ಲಿಕ್ ಸಂಸ್ಥೆ ಕಳೆದ 2.5 ತಿಂಗಳಿಂದ ಒಂದೇ ಒಂದು ಅಂಶವನ್ನ ಮಿಸ್ ಮಾಡದೆ ಫಾಲೋ ಮಾಡ್ತಾ ಇದೀವಿ. ಈಗ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅವರನ್ನ ಒಂದು ಇಂಟರ್ವ್ಯೂ ಮಾಡಿದಂತ ಸಂದರ್ಭದಲ್ಲಿ ಒಪ್ಕೊಂಡಿದ್ದಾರೆ, ತಿಮರೋಡಿ, ಮಹೇಶ್ ಅವರು, ಅದರ ಜೊತೆಗೆ ವಿಠಲ್ ಗೌಡ ಇವರೆಲ್ಲರೂ ಸೇರಿಸಿ ಚಿನ್ನಯ್ಯನ ಕರ್ಕೊಂಡು ಹೋಗಿದ್ದು ನಿಮ್ ಕಾಲಿಗೆ ಬಿದ್ದು ಕೇಳ್ತೀನಿ, ದಯವಿಟ್ಟು ವಾಪಸ್ಸು ನನ್ನ ಗಂಡ ಮನೆ ಹತ್ರ ಬರೋಂಗ್ ಮಾಡ್ಬಿಡಿ, ನನ್ನ ಗಂಡ ಕೊಡಿಸ್ಬಿಡಿ ವಾಪಸ್ಸು, ಅವರು ಒತ್ತಡಕ್ಕೆ ಸಿಲುಕಿದ್ದಾರೆ ಅಂತ ಹೇಳ್ತಾರೆ.
ನೋಡಿ, ದಲಿತ ಸಮುದಾಯದವರು ಹರಕೆಯ ಕುರಿಗಳಿದ್ದಂತೆ. ಯಾರನ್ನಾದರೂ ನಿಂದಿಸ್ಬೇಕಾದ್ರೆ, ಯಾರನ್ನಾದರೂ ಇದು ಮಾಡ್ಬೇಕಂದ್ರೆ ದಲಿತ ಸಮುದಾಯದ ಕೆಲವರನ್ನ ಬಳಕೆ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಆಗಿಂದಾಗೆ ನೋಡ್ತಿದ್ದೇವೆ. ಹಾಗೆ ಈ ವಿಚಾರದಲ್ಲೂ ಕೂಡ ಚಿನ್ನಯ್ಯನವರನ್ನ ಬಳಕೆ ಹಾಗೇ ಮಾಡಿದ್ದಾರೆ. ಈಗ ತಿಮರೋಡಿ ಅವರು ಬಹಳ ಆರ್ಭಟ ಮಾಡಿ ಮಾತಾಡ್ತಿದ್ರು. ಇವತ್ತು ಅವರ ಎಲ್ಲ ಲೆಕ್ಕಾಚಾರವು ತಳಕೆಳಗಾಗಿದೆ. ಅವರು ಏನೆಲ್ಲ ಇದಕ್ಕೆ ಷಡ್ಯಂತ್ರಗಳನ್ನು ರೂಪಿಸಿದ್ರು, ಈ ಬುರುಡೆ ಪುರಾಣಗಳನ್ನು ತೆಗೆದಿದ್ರು, ಈ ಇವೆಲ್ಲವೂ ಇವತ್ತು ಪೊಳ್ಳು ಅಂತಕ್ಕಂಥದ್ದು ಸಾಬೀತಾಗಿದೆ. ಈಗ ಅವರು ತಲೆ ಮರೆಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದರ ಜೊತೆಯಲ್ಲಿ ಮಟಣ್ಣನವರು ಕೂಡ, ಅಂದ್ರೆ ಅವ್ರು ಯಾಕೆ ಈ ಒಂದು ಚಕ್ರವ್ಯೂಹದಲ್ಲಿ ಹೋಗಿ ಸಿಕ್ಕಾಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಇದರಲ್ಲಿ ದೊಡ್ಡ ಷಡ್ಯಂತ್ರ ಇರ್ತಕ್ಕಂಥದ್ದು ಸಾಬೀತಾಗಿದೆ. ಆದ್ರಿಂದ ಇವರನ್ನ ಕರ್ಕೊಂಡೋಗಿ ಅವರನ್ನ ಇದರಲ್ಲಿ ಸಿಕ್ಕಾಕಿಸಿ ಅಂಶಗಳನ್ನು ಒಡ್ಡಿ ಈಗ ಏನೆಲ್ಲ ಮಾಡಿದ್ರೋ ಇದರಲ್ಲಿ ಎಲ್ಲ ಸಿಕ್ಕಿ ಬಿದ್ದಿದ್ದಾರೆ. SIT ಈಗ ಅದನ್ನ ಕೂಲಂಕುಷ ಇದನ್ನು ಮಾಡಿ ಇವರೆಲ್ಲರಿಗೂ ಶಿಕ್ಷೆ ಆಗೋ ಒಂದು ಕೆಲಸವನ್ನ ಅವ್ರು ಮಾಡಬೇಕು. ಆದ್ರೆ ಸರ್ಕಾರ ಯಾಕೆ ತಡ ಮಾಡ್ತಿದೆ, ಮೀನಾಮೇಷ ಎಣಿಸ್ತಿದೆ, ಇದು ಯಕ್ಷ ಪ್ರಶ್ನೆ ಆಗಿದೆ.
ಒಂದ್ ಕಡೆ ಆ ಲೇಡಿ ಹೇಳ್ತಾರೆ, ತಿಮರೋಡಿ ಒಂದ್ ಕಡೆ ಆಯ್ತು ಅಂದ್ರೆ ಮಟ್ಟಣ್ಣನವರು ಹೇಳ್ಕೊಟ್ರು, ಕೇರಳ ಕರ್ಕೊಂಡೋದ್ರು, ತಮಿಳುನಾಡು ಕರ್ಕೊಂಡೋದ್ರು, ಡೆಲ್ಲಿ ಕರ್ಕೊಂಡೋದ್ರು, ಏನೆಲ್ಲ ಹೇಳ್ಬೇಕು ಅಂತ ಹೇಳ್ಕೊಟ್ರು. ಇದಿಷ್ಟು ಈಗ ಬಹಿರಂಗವಾಗಿ ಆ ಮಹಿಳೆ ಹೇಳ್ಕೊಂಡಿದ್ರು ಕೂಡ ಸರ್ಕಾರ ಅವರ ವಿರುದ್ಧ ಕ್ರಮವನ್ನ ವಹಿಸಬಹುದಾಗಿತ್ತು. ಇನ್ನೊಂದ್ ಕಡೆ ಸಾಫ್ಟ್ ಕಾರ್ನರ್ ಇದೆಯಾ ಅಂತ ಆ ತಂಡದ ಮೇಲೆ.
ನೋಡಿ, ಸರ್ಕಾರ ಪ್ರಥಮದಿಂದಲೂ ಸಾಫ್ಟ್ ಕಾರ್ನರ್ ಇದೆ. ಯಾವ ಈ ಎಡಪಂಥೀಯರು ಬಂದು ಇದಕ್ಕೆ ಒತ್ತಾಯ ಪಡಿಸಿದ್ರು, ಆವತ್ತು ಮುಖ್ಯಮಂತ್ರಿಗಳ ಮಾತು ಹೇಗಿತ್ತು ಅಂದ್ರೆ, ಏನ್ ನೀವು ಹೇಳಿದ ತಕ್ಷಣನೇ ನಾವು SIT ಕೊಟ್ಬಿಡ್ಬೇಕಾ? ಯಾರೇ ಒಬ್ಬ ವ್ಯಕ್ತಿ ನಾನು 10 ಹೆಣ ಅಥವಾ 15 ಹೆಣ 20 ಹೆಣ ನಾನೇ ಊತಾಕಿದ್ದೀನಿ ಅಂತಂದ್ಮೇಲೆ ನೀವು ಅವರನ್ನು ತಗೊಂಡೋಗಿ ಶೋಧನೆ ಮಾಡ್ತೀರಾ? ಅವರನ್ನ ಮೊದಲು ನೀವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ FIR ಹಾಕಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ನಿಮಗೆ ಇನ್ವೆಸ್ಟಿಗೇಷನ್ಗೆ ಅವಶ್ಯಕತೆ ಬಂದಾಗ ಅವರನ್ನ ನೀವು ಬಳಕೆ ಮಾಡಬೇಕಾಗಿತ್ತೇ ಹೊರತು ನೀವು ಅವರನ್ನ SITಗೆ ಹೆಡ್ ಮಾಡ್ತೀರಲ್ಲ, ಆ ತರ ಮಾಡಿಬಿಟ್ರಿ. SIT ಏನೇ ರಿಪೋರ್ಟ್ ಕೊಡ್ಲಿ, ಮುಖಭಂಗ ಆಗ್ತಕ್ಕಂಥದ್ದು ಸರ್ಕಾರಕ್ಕೆ. ಯಾಕೆಂದ್ರೆ ಸರ್ಕಾರದ ಕ್ರಮಗಳೇ ಇವತ್ತು ಒಂದು ರೀತಿಯ ಸಂಶಯಾತ್ಮಕವಾಗಿದೆ.
ಚಿನ್ನಯ್ಯನ ಪತ್ನಿಯೇ ಬಹಿರಂಗವಾಗಿ ಒಂದಿಷ್ಟು ಘಟನೆಗಳನ್ನ ವಿವರವಾಗಿ ಹೇಳಿರೋದ್ರಿಂದ ಮೊದಲೇ ಷಡ್ಯಂತ್ರ ರೂಪಿತವಾಗಿತ್ತು ಅನ್ನೋದು ಕೂಡ ಅವರ ಹೇಳಿಕೆಯಿಂದ ಈಗ ಜನಸಾಮಾನ್ಯರಿಗೂ ಗೊತ್ತಾಗ್ತಿದೆ. ಸರ್ಕಾರವನ್ನ ಏನ್ ಆಗ್ರಹ ಮಾಡ್ತೀರಾ?
ನೋಡಿ, ಅವರು ಪತ್ನಿಯವರು ಏನಾದರೂ ಹೇಳಲಿ, ಚಿನ್ನಯ್ಯನ ನಡೆ ಕೂಡ ಅನುಮಾನಾಸ್ಪದ. ಯಾಕೆ ಅಂತಂದ್ರೆ ಅವರು ಷಡ್ಯಂತ್ರ ಮಾಡತಕ್ಕಂಥವರು ಬಂದು ನಿಮ್ಮನ್ನ ಪುಸಲಾಯಿಸಿ ಕರ್ಕೊಂಡು ಹೋಗಿರ್ಬೋದು, ಆದ್ರೆ ನೀವು ಮಾಡಿದ್ದು ಸರಿ ಇದೆಯಾ ಅಂತ ಅನ್ಸುದ? ನೀವು ಯಾರೇ ದಲಿತ ವ್ಯಕ್ತಿನೇ ಇರ್ಬೋದು, ಆದ್ರೆ ಇಂಥ ಷಡ್ಯಂತ್ರಕ್ಕೆ ನೀವು ಯಾಕೆ ಸೊಪ್ಪು ಹಾಕ್ಲಿಕ್ಕೆ ಹೋದ್ರಿ, ಮಣಿಲಿಕ್ಕೆ ಹೋದ್ರಿ? ಇದರ ಅವಶ್ಯಕತೆ ಇರಲಿಲ್ಲಲ್ಲ. ಆದ್ರೆ ಇದನ್ನು ಕೂಡ ಸರ್ಕಾರ ಅದನ್ನ ಅವ್ರಿಗೂ ಕೂಡ ಶಿಕ್ಷೆ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ನ್ಯಾಯದ ಮುಂದೆಯೇ ಯಾರು ಜಾತಿ ಧರ್ಮ ಇಲ್ಲ, ಎಲ್ಲರೂ ಒಂದೇ. ಹಿಂದೂ ವಿರೋಧಿತನ ಏನು ಸರ್ಕಾರ ಮಾಡ್ತಾ ಇದೆ, ಇದಕ್ಕೆ ಅಂತ್ಯ ಆಡಬೇಕು. ಯಾವುದನ್ನು ಕೂಡ ಮುಚ್ಚಿಡ್ತಕ್ಕಂಥದ್ದಿಲ್ಲ. ದೇವಾಲಯಕ್ಕೆ ಕಪ್ಪು ಚುಕ್ಕೆ ತರ್ತಕ್ಕಂಥ ಕೆಲಸವನ್ನ ಮೊದಲು ಸರ್ಕಾರ ಕೈ ಬಿಡಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇವಿಷ್ಟಾಗಿತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಅಭಿಷೇಕ್ ವಿವಿ, republic Kannada, ಬೆಂಗಳೂರು.
ಇನ್ನು ತಿಮರೋಡಿ ವಿರುದ್ಧ ಜಾತಿ ನಿಂದನೆ ಕೇಸನ್ನ ಹಾಕಬೇಕು ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಬುರುಡೆ ಗ್ಯಾಂಗರಿಂದ ದಲಿತ ಕುಟುಂಬವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ದಲಿತ ಸಮುದಾಯದವರು ಹರಕೆ ಕುರಿಗಳಾಗಿದ್ದಾರೆ. ಚಿನ್ನಯ್ಯನನ್ನ ಅದೇ ರೀತಿ ಬಳಕೆ ಮಾಡಿಕೊಳ್ಳಲಾಗಿದೆ. ಹೀಗಾಗಿ ತಿಮರೋಡಿ ಅಂಡ್ ಗ್ಯಾಂಗ್ ಇವರನ್ನ ಬಂಧಿಸಬೇಕು ಅಂತ ಹೇಳಿ ಛಲವಾದಿ ನಾರಾಯಣಸ್ವಾಮಿ ಹೇಳಿಕೆ ನೀಡಿದ್ದಾರೆ.
ತಿಮರೋಡಿ ಗ್ಯಾಂಗ್ ಲೆಕ್ಕಾಚಾರ ಎಲ್ಲ ತಲೆ ಕೆಳಗಾಗಿದೆ. SIT ಈಗ ಎಲ್ಲರಿಗೂ ಶಿಕ್ಷೆ ನೀಡೋ ಕೆಲಸ ಮಾಡಬೇಕು ಅಂತ ಬೆಂಗಳೂರಿನಲ್ಲಿ ಪರಿಷತ್ ವಿಪಕ್ಷ ನಾಯಕ ನಾರಾಯಣ ಸ್ವಾಮಿ, ಛಲವಾದಿ ನಾರಾಯಣ ಸ್ವಾಮಿ ಹೇಳಿಕೆ ನೀಡಿದ್ದಾರೆ.
ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಅವರ ಜೊತೆಲಿದ್ದೇನೆ. ಸರ್, ಈಗ ಧರ್ಮಸ್ಥಳದ ವಿಚಾರದಲ್ಲಿ ನಮ್ಮ ರಿಪಬ್ಲಿಕ್ ಸಂಸ್ಥೆ ಕಳೆದ 2.5 ತಿಂಗಳಿಂದ ಒಂದೇ ಒಂದು ಅಂಶವನ್ನ ಮಿಸ್ ಮಾಡದೆ ಫಾಲೋ ಮಾಡ್ತಾ ಇದೀವಿ. ಈಗ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅವರನ್ನ ಒಂದು ಇಂಟರ್ವ್ಯೂ ಮಾಡಿದಂತ ಸಂದರ್ಭದಲ್ಲಿ ಒಪ್ಕೊಂಡಿದ್ದಾರೆ, ತಿಮರೋಡಿ, ಮಹೇಶ್ ಅವರು, ಅದ್ರ ಜೊತೆಗೆ ವಿಠಲ್ ಗೌಡ ಇವರೆಲ್ಲರೂ ಸೇರಿಸಿ ಚಿನ್ನಯ್ಯನ ಕರ್ಕೊಂಡು ಹೋಗಿದ್ದು, ನಿಮ್ ಕಾಲಿಗೆ ಬಿದ್ದು ಕೇಳ್ತೀನಿ, ದಯವಿಟ್ಟು ವಾಪಸ್ಸು ನನ್ನ ಗಂಡ ಮನೆ ಹತ್ರ ಬರೋಂಗ್ ಮಾಡ್ಬಿಡಿ, ನನ್ನ ಗಂಡ ಕೊಡಿಸ್ಬಿಡಿ ವಾಪಸ್ಸು, ಅವರು ಒತ್ತಡಕ್ಕೆ ಸಿಲುಕಿದ್ದಾರೆ ಅಂತ ಹೇಳ್ತಾರೆ.
ನೋಡಿ, ದಲಿತ ಸಮುದಾಯದವರು ಹರಕೆಯ ಕುರಿಗಳಿದ್ದಂತೆ. ಯಾರನ್ನಾದರೂ ನಿಂದಿಸ್ಬೇಕಾದ್ರೆ, ಯಾರನ್ನಾದರೂ ಇದು ಮಾಡ್ಬೇಕಂದ್ರೆ ದಲಿತ ಸಮುದಾಯದ ಕೆಲವರನ್ನ ಬಳಕೆ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಆಗಿಂದಾಗೆ ನೋಡ್ತಿದ್ದೇವೆ. ಹಾಗೆ ಈ ವಿಚಾರದಲ್ಲೂ ಕೂಡ ಚಿನ್ನಯ್ಯನವರನ್ನ ಬಳಕೆ ಹಾಗೇ ಮಾಡಿದ್ದಾರೆ. ಈಗ ತಿಮರೋಡಿ ಅವರು ಬಹಳ ಆರ್ಭಟ ಮಾಡಿ ಮಾತಾಡ್ತಿದ್ರು. ಇವತ್ತು ಅವರ ಎಲ್ಲ ಲೆಕ್ಕಾಚಾರವು ತಳಕೆಳಗಾಗಿದೆ. ಅವರು ಏನೆಲ್ಲ ಇದಕ್ಕೆ ಷಡ್ಯಂತ್ರಗಳನ್ನು ರೂಪಿಸಿದ್ರು, ಈ ಬುರುಡೆ ಪುರಾಣಗಳನ್ನು ತೆಗೆದಿದ್ರು, ಈ ಇವೆಲ್ಲವೂ ಇವತ್ತು ಪೊಳ್ಳು ಅಂತಕ್ಕಂಥದ್ದು ಸಾಬೀತಾಗಿದೆ. ಈಗ ಅವರು ತಲೆ ಮರೆಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದರ ಜೊತೆಯಲ್ಲಿ ಮಟ್ಟಣ್ಣನವರು ಕೂಡ, ಅಂದ್ರೆ ಅವ್ರು ಯಾಕೆ ಈ ಒಂದು ಚಕ್ರವ್ಯೂಹದಲ್ಲಿ ಹೋಗಿ ಸಿಕ್ಕಾಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಇದರಲ್ಲಿ ದೊಡ್ಡ ಷಡ್ಯಂತ್ರ ಇರ್ತಕ್ಕಂಥದ್ದು ಸಾಬೀತಾಗಿದೆ. ಆದ್ರಿಂದ ಇವರನ್ನ ಕರ್ಕೊಂಡೋಗಿ ಅವರನ್ನ ಇದರಲ್ಲಿ ಸಿಕ್ಕಾಕಿಸಿ ಅಂಶಗಳನ್ನು ಒಡ್ಡಿ ಈಗ ಏನೆಲ್ಲ ಮಾಡಿದ್ರೋ ಇದರಲ್ಲಿ ಎಲ್ಲ ಸಿಕ್ಕಿ ಬಿದ್ದಿದ್ದಾರೆ. SIT ಈಗ ಅದನ್ನ ಕೂಲಂಕುಷ ಇದನ್ನು ಮಾಡಿ ಇವರೆಲ್ಲರಿಗೂ ಶಿಕ್ಷೆ ಆಗೋ ಒಂದು ಕೆಲಸವನ್ನ ಅವ್ರು ಮಾಡಬೇಕು. ಆದ್ರೆ ಸರ್ಕಾರ ಯಾಕೆ ತಡ ಮಾಡ್ತಿದೆ, ಮೀನಮೇಷ ಎಣಿಸ್ತಿದೆ, ಇದು ಯಕ್ಷ ಪ್ರಶ್ನೆ ಆಗಿದೆ.
ಒಂದ್ ಕಡೆ ಆ ಲೇಡಿ ಹೇಳ್ತಾರೆ, ತಿಮರೋಡಿ ಒಂದ್ ಕಡೆ ಆಯ್ತು ಅಂದ್ರೆ ಮಟ್ಟಣ್ಣನವರು ಹೇಳ್ಕೊಟ್ರು, ಕೇರಳ ಕರ್ಕೊಂಡೋದ್ರು, ತಮಿಳ್ನಾಡು ಕರ್ಕೊಂಡೋದ್ರು, ಡೆಲ್ಲಿ ಕರ್ಕೊಂಡೋದ್ರು, ಏನೆಲ್ಲ ಹೇಳ್ಬೇಕು ಅಂತ ಹೇಳ್ಕೊಟ್ರು. ಇದಿಷ್ಟು ಈಗ ಬಹಿರಂಗವಾಗಿ ಆ ಮಹಿಳೆ ಹೇಳ್ಕೊಂಡಿದ್ರು ಕೂಡ ಸರ್ಕಾರ ಅವರ ವಿರುದ್ಧ ಕ್ರಮವನ್ನ ವಹಿಸಬಹುದಾಗಿತ್ತು. ಇನ್ನೊಂದ್ ಕಡೆ ಸಾಫ್ಟ್ ಕಾರ್ನರ್ ಇದೆಯಾ ಅಂತ ಆ ತಂಡದ ಮೇಲೆ.
ನೋಡಿ, ಸರ್ಕಾರ ಪ್ರಥಮದಿಂದಲೂ ಸಾಫ್ಟ್ ಕಾರ್ನರ್ ಇದೆ. ಯಾವ ಈ ಎಡಪಂಥೀಯರು ಬಂದು ಇದಕ್ಕೆ ಒತ್ತಾಯ ಪಡಿಸಿದ್ರು. ಅವತ್ತು ಮುಖ್ಯಮಂತ್ರಿಗಳ ಮಾತು ಹೇಗಿತ್ತು ಅಂದ್ರೆ, ಏನ್ ನೀವು ಹೇಳಿದ ತಕ್ಷಣನೇ ನಾವು SIT ಕೊಟ್ಬಿಡ್ಬೇಕಾ? ಯಾರೇ ಒಬ್ಬ ವ್ಯಕ್ತಿ ನಾನು 10 ಹೆಣ ಅಥವಾ 15 ಹೆಣ 20 ಹೆಣ ನಾನೇ ಊತಾಕಿದ್ದೀನಿ ಅಂತಂದ್ಮೇಲೆ ನೀವು ಅವರನ್ನು ತಗೊಂಡೋಗಿ ಶೋಧನೆ ಮಾಡ್ತೀರಾ? ಅವರನ್ನು ಮೊದಲು ನೀವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ FIR ಹಾಕಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ನಿಮಗೆ ಇನ್ವೆಸ್ಟಿಗೇಷನ್ಗೆ ಅವಶ್ಯಕತೆ ಬಂದಾಗ ಅವರನ್ನ ನೀವು ಬಳಕೆ ಮಾಡಬೇಕಾಗಿತ್ತೇ ಹೊರತು ನೀವು ಅವರನ್ನ SITಗೆ ಹೆಡ್ ಮಾಡ್ತೀರಲ್ಲ, ಆ ತರ ಮಾಡಿಬಿಟ್ರಿ. SIT ಏನೇ ರಿಪೋರ್ಟ್ ಕೊಡ್ಲಿ, ಮುಖಭಂಗ ಆಗ್ತಕ್ಕಂಥದ್ದು ಸರ್ಕಾರಕ್ಕೆ. ಯಾಕೆಂದ್ರೆ ಸರ್ಕಾರದ ಕ್ರಮಗಳೇ ಇವತ್ತು ಒಂದು ರೀತಿಯ ಸಂಶಯಾತ್ಮಕವಾಗಿದೆ.
ಚಿನ್ನಯ್ಯನ ಪತ್ನಿಯ ಬಹಿರಂಗವಾಗಿ ಒಂದಿಷ್ಟು ಘಟನೆಗಳನ್ನ ವಿವರವಾಗಿ ಹೇಳಿರೋದ್ರಿಂದ ಮೊದಲೇ ಷಡ್ಯಂತ್ರ ರೂಪಿತವಾಗಿತ್ತು ಅನ್ನೋದು ಕೂಡ ಅವ್ರ ಹೇಳಿಕೆಯಿಂದ ಈಗ ಜನಸಾಮಾನ್ಯರಿಗೂ ಗೊತ್ತಾಗ್ತಿದೆ. ಸರ್ಕಾರವನ್ನ ಏನ್ ಆಗ್ರಹ ಮಾಡ್ತೀರಾ?
ನೋಡಿ, ಅವರು ಪತ್ನಿಯವರು ಏನಾದರೂ ಹೇಳಲಿ, ಚಿನ್ನಯ್ಯನ ನಡೆ ಕೂಡ ಅನುಮಾನಾಸ್ಪದ. ಯಾಕೆ ಅಂತಂದ್ರೆ ಅವರು ಷಡ್ಯಂತ್ರ ಮಾಡ್ತಕ್ಕಂಥವರು ಬಂದು ನಿಮ್ಮನ್ನ ಪುಸಲಾಯಿಸಿ ಕರ್ಕೊಂಡು ಹೋಗಿರ್ಬೋದು, ಆದ್ರೆ ನೀವು ಮಾಡಿದ್ದು ಸರಿ ಇದೆಯಾ ಅಂತ ಅನ್ಸುದ? ನೀವು ಯಾರೇ ದಲಿತ ವ್ಯಕ್ತಿನೇ ಇರಬಹುದು, ಆದ್ರೆ ಇಂಥ ಷಡ್ಯಂತ್ರಕ್ಕೆ ನೀವು ಯಾಕೆ ಸೊಪ್ಪು ಹಾಕ್ಲಿಕ್ಕೆ ಹೋದ್ರಿ, ಮಣಿಲಿಕ್ಕೆ ಹೋದ್ರಿ? ಇದರ ಅವಶ್ಯಕತೆ ಇರಲಿಲ್ಲಲ್ಲ. ಆದ್ರೆ ಇದನ್ನು ಕೂಡ